ರಂಗಣ್ಣ ವಾಲಿಕರ್ ಅವರು ಮಂಜುನಾಥ್ ನಮಸ್ಕಾರ ಅವರಿಗೆ ಮಾಡಿ ಗೌರವಿಸಬೇಕೆಂದು ತಮ್ಮನ್ನು ವಿನಂತಿಸ್ಕೊಳ್ತಾ ಇದ್ದೀನಿ. ಹಾಗೇನೆ ಈ
ಪ್ರಾಸ್ತಾವಿಕ ನುಡಿಗಳನ್ನ ರಂಗಣ್ಣ ವಾಲಿಕರ್ ಅವರು ಪ್ರಾಸ್ತಾವಿಕ ನುಡಿಗಳನ್ನ ಈ ನಾಟಕ ಉದ್ದೇಶಿಸಿ ಬಸವರಾಜ್ ಮಳಿ, ಯುವ ಕರ್ನಾಟಕ ಹಿಂದೂ ಮಹಾಸಭಾ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥವ್ರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಅನಿಸಿಕೆಗಳನ್ನ ವ್ಯಕ್ತಪಡಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿದ್ದೇನೆ.
ದಯವಿಟ್ಟು ಎಲ್ಲರೂ ಶಾಂತತೆಯನ್ನ ವಿನಂತಿ. ಯಂಗ್ ಸ್ಟಾರ್ ಮೊಟ್ಟ ಮೊದಲನೇದಾಗಿ ಆರಾಧ್ಯ ದೇವರು ಹಾಗೂ ಕುಷ್ಟಗಿ ತಾಲೂಕಿನ ಹಿರೇಗೊಣ್ಣಾಗರಗ ಈ ಗ್ರಾಮದ ಪ್ರಸಿದ್ಧ ದೇವರು ಹಾಗೂ ಮಹಾನ್ ಪುರುಷ ಮಹರ್ಷಿ ವಾಲ್ಮೀಕಿಯರನ್ನ ಹೃದಯ ಪಡಮಟ್ಟು. ಈಗಾಗಲೇ ಇವತ್ತಿನ ದಿವಸ ಅಂದ್ರೆ ಹದಿನಾಲ್ಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಅಂಗವಾಗಿ ಗುರುವಾರ ದಿವಸ ನಮ್ಮ ಮಹರ್ಷಿ ವಾಲ್ಮೀಕಿ ಜಯಂತಿಯ ಅಂದ್ರೆ ಮೂವತ್ತ ನಾಲ್ಕನೆಯ ಜಯಂತ್ಯೋತ್ಸವದ ಕಾರ್ಯಕ್ರಮ, ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಕಾರ್ಯ ಈ ವೇದಿಕೆಯಲ್ಲಿ ಆಚರಿಸ್ತಕ್ಕಂಥ.